ಇನ್ನು ಆತ್ಮೀಯ ವೀಕ್ಷಕರೇ, ನಿಮ್ಮ guaranteenews ಏಪ್ರಿಲ್ ಎರಡರಿಂದ ಅಂದ್ರೆ ನಾಳೆ ಬುಧವಾರದಿಂದ ಸ್ಯಾಟಲೈಟ್ ಚಾನೆಲ್ ಆಗಿ ನಿಮ್ಮ ಮನೆ ಮನೆಗಳಿಗೆ ತಲುಪುತ್ತೆ. ನಿಮ್ಮ guaranteenewsನ ಆನ್ ಏರ್ಗೆ cmsiddaramiah ಚಾಲನೆ ಕೊಡ್ತಾ ಇದ್ದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ದೀಪವನ್ನ ಬೆಳಗ್ತಾರೆ. D C M D K Shivakumar montage play ಮಾಡ್ತಾರೆ. ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಪಿಸಿಆರ್ಗೆ ಚಾಲನೆ ಕೊಟ್ಟರೆ ಪ್ರಹ್ಲಾದ್ ಜೋಶಿ ಎಂಸಿಆರ್ಗೆ ಚಾಲನೆಯನ್ನ ಕೊಡಲಿದ್ದಾರೆ. ಇನ್ನು ಬಿಜೆಪಿ ರಾಜ್ಯ ಅಧ್ಯಕ್ಷ ವಿಜಯೇಂದ್ರ ನಮ್ಮ guaranteenewsನ ಹೈಟೆಕ್ ಸ್ಟುಡಿಯೋವನ್ನ ಉದ್ಘಾಟನೆ ಮಾಡ್ತಾರೆ. ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ಮುನಿಯಪ್ಪ, ಶಿವರಾಜ್ ತಂಗಡಗಿ, ದಿನೇಶ್ ಗುಂಡೂರಾವ್, ರಾಮಲಿಂಗಾರೆಡ್ಡಿ, ಚಲುವರಾಯಸ್ವಾಮಿ, ಈಶ್ವರ್ ಖಂಡ್ರೆ ಸೇರಿದಂತೆ ರಹೀಂ ಖಾನ್ ಸೇರಿ ರಾಜ್ಯದ ಇಪ್ಪತ್ತಕ್ಕೂ ಹೆಚ್ಚು ಸಚಿವರು ನಿಮ್ಮ guaranteenews ಕಚೇರಿಗೆ ಬಂದು ಶುಭ ಹಾರೈಸ್ತಾರೆ. ನಟ ಕಿಚ್ಚ ಸುದೀಪ್ ನಮ್ಮ guaranteenews ಕಚೇರಿನ ಉದ್ಘಾಟನೆ ಮಾಡಿದ್ರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಛಲವಾದಿ ನಾರಾಯಣ ಸ್ವಾಮಿ, ಮಾಜಿ ಸಿಎಂ ಬೊಮ್ಮಾಯಿ, ಸದಾನಂದ ಗೌಡ, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್, ಮಾಜಿ ಸಚಿವ ಸಿಟಿ ರವಿ ನಮ್ಮ ಟೀಮ್ಗೆ ವಿಶ್ ಮಾಡೋಕೆ ಬರ್ತಾ ಇದ್ದಾರೆ. ನಮ್ಮ ಅದ್ದೂರಿ ಆರಂಭಕ್ಕೆ ಸ್ಯಾಂಡಲ್ ಸ್ಟಾರ್ಸ್ ಕೂಡ ಸಾಕ್ಷಿ ಆಗ್ತಾ ಇದ್ದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಮ್ಮ ಸ್ಟುಡಿಯೋ ಫ್ಲೋರ್ನ ಉದ್ಘಾಟನೆ ಮಾಡ್ತಾರೆ. ಇನ್ನು ಗೋಲ್ಡನ್ ಸ್ಟಾರ್ ಗಣೇಶ್, ಯೋಗರಾಜ್ ಭಟ್, ಶರಣ್, ಪ್ರಜ್ವಲ್ ದೇವರಾಜ್, ತಾರಾ, ಮೇಘನರಾಜ್, ಉಮಾಶ್ರೀ ಸೇರಿ ಇಡೀ ಸ್ಯಾಂಡಲ್ವುಡ್ ಸ್ಟಾರ್ಸ್ ನಮ್ಮ ಜೊತೆ ಇರ್ತಾರೆ. ಜೊತೆಗೆ ದೊಡ್ಡ ದೊಡ್ಡ I A S ಮತ್ತು I P S ಆಫೀಸರ್ಸ್ಗಳು ಕೂಡ guaranteenews ಕಚೇರಿಗೆ ಬಂದು ವಿಶ್ ಮಾಡ್ತಾರೆ. ಗಣ್ಯಾತಿ ಗಣ್ಯರ ಶುಭ ಹಾರೈಕೆಯೊಂದಿಗೆ ನಿಮ್ಮ guaranteenews ಅದ್ದೂರಿಯಾಗಿ ಲಾಂಚ್ ಆಗ್ತಾ ಇದೆ. ಏಪ್ರಿಲ್ ಎರಡು ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೆಂಟು ನಿಮಿಷಕ್ಕೆ ಸರಿಯಾಗಿ ನಾವು ನಿಮ್ಮ ಮನೆ ಮನೆಗೆ ಬರ್ತಾ ಇದ್ದೀವಿ. ತಪ್ಪದೆ ನೋಡಿ, ನಮಗೆ ಆಶೀರ್ವಾದ ಮಾಡಿ, ನಿಮ್ಮ ಪರವಾಗಿ ನಿಂತ್ಕೊಳ್ಳೋಕೆ ಬೆಂಬಲವನ್ನ ಕೊಡಿ. ಇನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಕೂಡ ಕಿಡಿಕಾರ್ತಾ ಇದೆ. ಸರ್ಕಾರಕ್ಕೆ ಬಿಸಿ ಮುಟ್ಸೋಕೆ ಬಿಜೆಪಿ ಪಾಳಿಯ ರೆಡಿ ಆಗಿದೆಯಂತೆ. ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆಯ ವೆಪನ್ ಬಳಸೋಕೆ ಮುಂದಾಗ್ತಾ ಇದೆ. ಯಾಕೆ ಅಂತ ನೋಡೋಣ ಬನ್ನಿ. ಏಪ್ರಿಲ್ ಟು ಮೇ ತನಕ ಸಾಲು ಸಾಲು ಧರಣಿಗಳನ್ನ ಹಮ್ಮಿಕೊಂಡಿದ್ದಾರೆ. ಏಪ್ರಿಲ್ ಎರಡನೇ ತಾರೀಕಿನಿಂದ ಆರಂಭ ಆದ್ರೆ ಮೇ ಅಂತ್ಯಕ್ಕೆ ಮುಕ್ತಾಯ ಮಾಡ್ತಾರಂತೆ. ಯಾಕೆ ಅಂದ್ರೆ ಸರ್ಕಾರಕ್ಕೆ ಚುರುಕು ಮುಟ್ಟಿಸ್ತಾರಂತೆ. ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮೊದಲ ಹಂತದ ಪ್ರತಿಭಟನೆ ಮುಗಿಸೋದು, ಆಮೇಲೆ ಉಳಿದಂತೆ ಬೇರೆ ಕಡೆ ಪ್ರತಿಭಟನೆ. ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ದರ ಏರಿಕೆಯನ್ನ ಖಂಡಿಸಿ. ಯಾವ ದರ? ರಾಜ್ಯ ಸರ್ಕಾರ ಏರಿಕೆ ಮಾಡಿರುವಂತಹ ದರ. ದರ ಏರಿಕೆ ಆಗಿದ್ದು ಬಜೆಟ್ ನಲ್ಲಿ ಗೊತ್ತಿರ್ಲಿಲ್ವಾ? ಸೆಷನ್ ಸಂದರ್ಭದಲ್ಲೇ ಬಜೆಟ್ ಆಯ್ತಲ್ವಾ? ಆಗ ಬಾಯ್ ಕಡುಬು ಕಚ್ಕೊಂಡಿದ್ರ ಹಾಗಾದ್ರೆ ರಾಜ್ಯ ಬಿಜೆಪಿ ಅವರು? ಈಗ ಎಲ್ಲಿ ವೀರ ಒಂದು ಅವರ ಆರ್ಭಟ, ಹಿಂಗೆ ಪ್ರತಿಭಟನೆ ಮಾಡ್ತೀವಿ ಪ್ರತಿಭಟನೆ ಮಾಡ್ತೀವಿ, ಚಿಕ್ಕಮಗಳೂರು, ಕರಾವಳಿ ಭಾಗ, ಮಲೆನಾಡು ಭಾಗ ಎಲ್ಲ ಭಾಗದಲ್ಲೂ ಪ್ರತಿಭಟನೆ ಮಾಡ್ತೀವಿ ಅಂತಿದ್ದಾರೆ. ಇದೇ ಬಜೆಟ್ ಸಂದರ್ಭದಲ್ಲೇ ಸಿದ್ದರಾಮಯ್ಯ ಅವರೇ ಇದನ್ನ ಮಂಡಿಸಿದ್ದು, ಆಯವ್ಯಯವನ್ನ ಮಂಡಿಸಿದ್ದವ್ರೆ, ಬಜೆಟ್ ಅನೌನ್ಸ್ ಮಾಡಿದ್ದವ್ರೆ. ಅವತ್ತು ಗೊತ್ತಿರ್ಲಿಲ್ವಾ ದರ ಏರಿಕೆ ಆಗಿದೆ ಅಂತ? ಅವತ್ತು ಪ್ರತಿಭಟನೆ ಮಾಡಕ್ ಆಗ್ತಾ ಇರ್ಲಿಲ್ವಾ? ಅವತ್ತು ನಿಮ್ಗಳಿಗೆ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ನಮ್ಮ ಪಕ್ಷದಲ್ಲಿ ಯಾರಿರ್ತಾರೋ ಬಿಡ್ತಾರೋ ಅನ್ನೋ ಭಯದಲ್ಲಿ ಆತಂಕದಲ್ಲಿದ್ರಿ. ಸೆಷನ್ನ ಹಂಗೆ ಮುಂದುವರ್ಸ್ಕೊಂಡ್ ಬಂದ್ರಿ, ತಳ್ಳ ಹಾಕಿದ್ರಿ, ಬಂದ ಪುಟ್ಟ ಹೋದ ಪುಟ್ಟ ಅಂತ. ಈಗ ಏನು ಇಲ್ವಲ್ಲ, ಏನೋ ಒಂದ್ ನಾವ್ ಇದೀವಿ ಅಂತ ಸೌಂಡ್ ಮಾಡ್ಬೇಕಲ್ಲ, ಈಗ ಪ್ರತಿಭಟನೆ ಮುಂದಾಗ್ತಾ ಇದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ, ಸೆಷನ್ ಅಲ್ಲೇ ಯಾಕೆ ಪ್ರತಿಭಟನೆ ಮಾಡ್ಲಿಲ್ಲ? ಆಮೇಲೆ ಪ್ರತಿಭಟನೆ ಮಾಡೋದಕ್ಕೆ ಇವರಿಗೆ ದಿಕ್ಕು ದಸನೆ ಇಲ್ದಂಗೆ ಆಗ್ಬಿಟ್ಟಿತ್ತು. ಬಿಜೆಪಿ, ರಾಜ್ಯ ಬಿಜೆಪಿ ನಾವಿಕನಿಲ್ಲದ ದೋಣಿಯಂತೆ ಆಗ್ಬಿಟ್ಟಿತ್ತು. ಇವರಲ್ಲೇ ಬಣ ಬಡಿದಾಟ, ಅವ್ರ ಕಂಡ್ರೆ ಇವರು, ಇವ್ರ ಕಂಡ್ರೆ ಅವರು, ಬಣ ಬಡಿದಾಟ ಮಾಡ್ಕೊಂಡು ಕಾಂಗ್ರೆಸ್ಗೆ ಹೆಂಗಾಗ್ಬಿಡ್ತು ಗೊತ್ತಾ? ಲಂಗು ಲಗಾಮ್ ಇಲ್ಲದ ರೀತಿಯಲ್ಲಿ ಆಗ್ಬಿಡ್ತು.
ನಾವು ಎಷ್ಟು ದರ ಹೈಕ್ ಮಾಡಿದ್ರು ನಮ್ಮನ್ನು ಕೇಳೋರು ಯಾರೂ ಇಲ್ಲ ಅಂತ. ಹಾಲಿನ ದರ ಇವರು ಸರ್ಕಾರಕ್ಕೆ ಅಥವಾ ಅಧಿಕಾರಕ್ಕೆ ಬಂದ ನಂತರ ಮೂರು ಸಲ, ನೆನಪಲ್ಲಿರ್ಲಿ ಜನರಿಗೆ, ಮೂರು ಸಲ ಹೈಕ್ ಆಗಿರೋದು. ಒಂದು ಸಲ ಅದೆಷ್ಟೋ ಎಮ್ ಎಲ್ ಹಾಲು ಜಾಸ್ತಿ ಕೊಡ್ತೀವಿ ಅಂತ ಎರಡು ರೂಪಾಯಿ, ಅದ್ರ ಹಿಂದೆ ಹೈನುಗಾರಿಕೆಗೆ ಪ್ರೋತ್ಸಾಹ ಅಂತ ಮೂರು ರೂಪಾಯಿ, ಈಗ ನೋಡಿದ್ರೆ ನಾಲ್ಕು ರೂಪಾಯಿ, ಒಟ್ಟು ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆಗಿನಿಂದಲೇ ಇವ್ರಿಗೆ ಬಿಸಿ ಮುಟ್ಟಿಸ್ಕೊಂಡು ವಿಪಕ್ಷಗಳು ಬಂದಿದ್ರೆ ಇವ್ರು ಹಿಂದೆ ಮುಂದೆ ನೋಡೋರು. ಈಗ ಲಂಗು ಲಗಾಮಿಲ್ಲದ ರೀತಿಯಲ್ಲಿ ಅವ್ರು ವರ್ತಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಸಿಕ್ ಸಿಕ್ಕಿದಕ್ಕೆಲ್ಲ ದರವನ್ನ ಏರಿಕೆ ಮಾಡ್ತಾ ಇದೆ. ಈ ಕಡೆ ಗ್ಯಾರಂಟಿ ಅಂತ ತೋರ್ಸೋದು ಆಸೆಯನ್ನ, ಈ ಕಡೆ ಕಿತ್ಕೊಳ್ಳೋದು ನಮ್ಮ ಕೈಯಿಂದಲೇ. ಬಿಜೆಪಿ ಅಯ್ಯೋ ನನ್ನ ನನ್ನ ಸ್ಥಾನ ಉಳಿಸ್ಕೊಂಡ್ರೆ ಸಾಕು, ಮೊದ್ಲು ಅವನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿಸ್ಬೇಕು, ಇವನಿಗೆ ಮನೆ ಕಳಿಸ್ಬೇಕು, ಇದ್ರಲ್ಲೇ ಕಾಲ ಕಳ್ಕೊಬಂದ್ರು. ಒಂದ್ ಹೇಳ್ತೀನಿ, ಪ್ರತಿಪಕ್ಷದಲ್ಲಿ ಕೂರೋಕ್ಕೂ ಲಾಯಕ್ಕಿಲ್ಲದ ರೀತಿಯಲ್ಲಿ ಹಲವು ಸಲ ಬಿಜೆಪಿ ವರ್ತಿಸಿದೆ. ವಿಪಕ್ಷ ಸ್ಥಾನ ಅಂದ್ರೆ ಒಂದು ಭಯ ಇರಬೇಕು ಆಡಳಿತ ನಡೆಸೋರಿಗೆ. ನಾವೆಲ್ಲೂ ಒಂದು ಹೆಜ್ಜೆ ಇಟ್ಟರೆ ಇವ್ರು ಏನಪ್ಪಾ ಅದ್ರಲ್ಲಿ ಕೊಂಕು ಹುಡುಕ್ತಾರೇನೋ ಆತಂಕ ಭಯ ಇರಬೇಕು. ಬಟ್ ರಾಜ್ಯ ಕಾಂಗ್ರೆಸ್ಗೆ ಅದು ಯಾವುದು ಕೂಡ ಕಾಣಿಸ್ತಿಲ್ಲ, because ಇವರ ವರ್ತನೆ. ಪ್ರತಿಭಟನೆಯಲ್ಲಿ ಮೈತ್ರಿ ಪಾಲಿಟಿಕ್ಸ್ ಇಲ್ವಂತೆ. ಓಕೆ, ಇವ್ರು ನೋಡಿ ಇಲ್ಲೂ ಇಲ್ಲೂ ಕೂಡ ನಮ್ ನಮ್ದೇ ಬೇಳೆ ಬೇಯಿಸ್ಕೊಳ್ಳೋಣ ಅಂತ. ಸರ್ಕಾರದ ವಿರುದ್ಧ ಪ್ರತ್ಯೇಕ ಹೋರಾಟ ಅಂತ BY vijayendra ಹೇಳಿದ್ದಾರೆ. ಅವರು ಕೂಡ ಪ್ರತ್ಯೇಕವಾಗಿ ಪ್ರತಿಭಟನೆ ಮಾಡ್ತೀವಿ ಮಾಡ್ತಾರೆ, ನಾವು ಕೂಡ ಪ್ರತ್ಯೇಕವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ. ಅಂದ್ರೆ ಮರ್ಜಾಗಿದ್ರಲ್ಲ, ನಾವು ಭಾಯ್ ಭಾಯ್ ಅಣ್ಣ ತಮ್ಮಂದ್ರು ಅಂದ್ಕೊಂಡು ಬಿಜೆಪಿ ಜೆ ಡಿ ಎಸ್ ರಾಜ್ಯ ಮಟ್ಟದಲ್ಲಿ ಒಂದಾದ್ರಲ್ಲ, ಬಟ್ ಪ್ರತಿಭಟನೆಯಲ್ಲಿ ಅವ್ರದ್ದು ಅವ್ರದ್ದು ಇವ್ರದ್ದು ಇವ್ರಿಗಂತೆ, ನಮ್ದು ಹೋರಾಟ ನಮ್ದು ಅವ್ರ ಹೋರಾಟ ಅವ್ರದ್ದು ಅನ್ನೋ ನಿರ್ಧಾರಕ್ಕೆ ಬಂದ್ರ. ಜೆ ಡಿ ಎಸ್ ಸಂಘಟನೆ ಚುರುಕು ಇರೋ ಕಡೆ ಬಿಜೆಪಿ ಪ್ರತಿಭಟನೆ ಮಾಡಿ ಪಕ್ಷ ಸಂಘಟನೆಗೆ ಪ್ಲಾನ್ ಮಾಡ್ತಾ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಸಂಘಟನೆಗೆ ಬಿಜೆಪಿ ಪ್ಲಾನ್ ಮಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಇದೆ. ಓಕೆ, ಈಗ ನೋಡಿ ಅದೇ ಹೇಳ್ತಾ ಇರೋದು, ಇವರಿಗೆ ಜನರು ಚಿಂತೆ ಆಗಿಲ್ಲ, ಬೆಲೆ ಏರಿಕೆ ಆಗಿದೆ. ಮಾಧ್ಯಮ ಮಧ್ಯಮ ವರ್ಗದವರು, ಅದಕ್ಕಿಂತ ಕೆಳ ವರ್ಗದವರಿಗೆ ದಿನ ಕೆಂಡ ಕೈಲಿಟ್ಕೊಂಡು ಓಡಾಡೋ ಪರಿಸ್ಥಿತಿ ಇದೆ ದರ ಏರಿಕೆ ಆಗ್ತಾ ಇರೋದ್ರಿಂದ. ದೊಡ್ಡವ್ರಿಗೆ ಏನು ಗೊತ್ತಾಗಲ್ಲ ಬಿಡಿ, ನಾಲ್ಕು ರೂಪಾಯಿ ಐದು ರೂಪಾಯಿ ದೊಡ್ಡವ್ರಿಗೆ ಮ್ಯಾಟ್ರ್ ಅಲ್ಲ, ಬಟ್ ನಮ್ಮಂತ ಮಧ್ಯಮ ವರ್ಗದವರಿಗೆ ಅದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಬಟ್ ಇವ್ರ ಪ್ರತಿಭಟನೆ ನಮ್ಮ ಪರವಾಗಲ್ಲ, ಇವ್ರವ್ರದ್ದೇ ಹಿತಾಸಕ್ತಿ ಬೆಳೆ ಬಯಸ್ಕೊಳ್ಳೋಕ್ಕೆ. J D S B J P ಒಂದಾಗಿರೋದು ಮರ್ಜಾಗಿರೋದು ಗೊತ್ತಿರೋ ವಿಚಾರ, ಬಟ್ ಪ್ರತಿಭಟನೆಗೆ ಅವ್ರ ದಾರಿ ಅವ್ರಿಗಂತೆ, ಇವ್ರ ದಾರಿ ಇವ್ರಿಗಂತೆ. ಈಗ ಎಲೆಕ್ಷನ್ ಅಂತೂ ಹತ್ರದಲ್ಲಿ ಇಲ್ವಲ್ಲ, ಹಂಗಾಗಿ ನಮ್ಮ ನಮ್ಮನ್ನ ಸ್ಟ್ರಾಂಗ್ ಮಾಡ್ಕೋಬೇಕು ಅನ್ನೋ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಆಮೇಲೆ ಇವೆಲ್ಲವೂ ಮರ್ಜಾಗಿದ್ದು ಇವ್ರ ಹಂತದಲ್ಲ, ಹೈಕಮಾಂಡ್ ಲೀಡರ್ಸ್ ಹಂತದಲ್ಲಲ್ವಾ? ಹಾಗಾದ್ರೆ ಹೈಕಮಾಂಡ್ನಿಂದಲೇ ಇದೊಂದು ಮೆಸೇಜ್ ಹೋಯ್ತಾ, ನಿಮ್ ನೀವು ನೋಡ್ಕೊಳ್ಳಿ, ಅವ್ರದ್ದು ಅವ್ರು ನೋಡ್ಕೊಳ್ಳಿ, ಚೆನ್ನಾಗಿ ಇರುವಂತಹ ಅವಕಾಶವನ್ನ ಬಳಸ್ಕೊಳ್ಳಿ ಅಂತ ಏನಾದ್ರು ಹೈಕಮಾಂಡ್ ಮೆಸೇಜ್ ಪಾಸ್ ಮಾಡ್ತಾ ಗೊತ್ತಿಲ್ಲ. ಎನಿವೆ ಹೇಳ್ತಾ ಇದ್ದೀನಲ್ಲ, ಹೆಸರಿಗೆ ನಾವುಗಳು ಸಿಗ್ತಾ ಇದೀವಿ ಅವ್ರಿಗೆ, ಬೆಲೆ ಏರಿಕೆ ಜನರಿಗೆ ಸಮಸ್ಯೆ ಆಗ್ತದೆ, ಅದಕ್ಕೋಸ್ಕರ ಪ್ರತಿಭಟನೆ ಅಂತ. ಬಟ್ ಅವರ ಬೇಳೆಕಾಳನ್ನ ನಮ್ಮ ಮನೆಯಲ್ಲಿ ಅಥವಾ ನಮ್ಗಳ ಮನೆಯಲ್ಲಿ ಹತ್ತುತ್ತಾ ಇದೆಯಲ್ಲ ಬೆಂಕಿ, ಅದರಲ್ಲಿ ಅವರು ಅಡುಗೆ ಮಾಡ್ಕೊಂಡು ತಿಂದು ತೆಗೋಕೆ ರೆಡಿ ಆಗ್ತಾ ಇದ್ದಾರೆ ವಿಪಕ್ಷ ಬಿಜೆಪಿ. ಕಾಂಗ್ರೆಸ್ ಅಷ್ಟೇ, ಅವ್ರು ಏನಾರು ಮಾಡ್ಕೊಳ್ಳಿ, ದರ ಏರಿಕೆ ಮಾಡ್ಕೊಂಡು ನಮ್ದನ್ನ ನಾವು ಹೈಕ್ ಮಾಡ್ಕೊಂಡು ಉಳ್ದವರೆಲ್ಲ ಎಲ್ಲ ಹೊರೆನೂ ಜನರ ಮೇಲೆ ಹೊರಿಸ್ಬಿಡೋಣ. ಜನ ಇರೋದು ಇನ್ನೇನಕ್ ಮತ್ತೆ, ಅಧಿಕಾರ ಕೊಟ್ಟಿರೋದು ಇನ್ನೇನಕ್ ಮತ್ತೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡೋಣ ಅಂತ ಅವರು. ರಾಜ್ಯ ಬಿಜೆಪಿ ಅವರು ಅದನ್ನೇ ಹೇಳಿದ್ದು, ವಿಪಕ್ಷ ವಿಪಕ್ಷ ಅನ್ನುವಂಥದ್ದು ಯಾವ ಹಂತಕ್ಕೆ ಕುಸಿತಾ ಇದೆ ರಾಜ್ಯದಲ್ಲಿ ಅನ್ನೋದಕ್ಕೆ ಒಂದು ಪ್ರೆಸೆಂಟ್ ಸಿಚುವೇಶನ್ ಏನಪ್ಪಾ ಅಂದ್ರೆ ನಮ್ಮ ರಾಜ್ಯವನ್ನ ಗಮನಿಸಬಹುದು.
ಕರೆಂಟ್ ಸಿಚುವೇಶನ್ ನೋಡ್ತಾ ಇದ್ರೆ ಹಳೆ ಆಗೆಲ್ಲ ನಾವು ಇದೇ ಹತ್ತದ್ನೈದು ವರ್ಷದ ಹಿಂದೆ ಒಂದು ವಿಪಕ್ಷ ವಿರೋಧ ಪಕ್ಷ ಇದೆ ಅಂದ್ಬಿಟ್ರೆ ಭಯ ಪಡ್ತಾ ಇತ್ತು ಆಡಳಿತ ಪಕ್ಷ. ಒಂದ್ ಹೆಜ್ಜೆ ಮುಂದಿಡೋಕು ಹಿಂದೆ ಮುಂದೆ ನೋಡ್ತಾ ಇತ್ತು, ಎಲ್ಲಿ ಇವ್ರು ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ, ಏನ್ ಕೊಂಕು ನುಡಿತಾರೆ, ನಾವೇನೋ ತರುವಂತಹ ಕೆಲವೊಂದು ಯೋಜನೆಗಳಿಗೆ ಎಲ್ಲಿ ಕೊಕ್ಕಾಗ್ತಾರೆ ಅಂತ. ಬಟ್ ಈಗ ಅದ್ ಏನೂ ಇಲ್ಲ, ಬೇ ಕಾಂಗ್ರೆಸ್ನಲ್ಲಿ ಆತಂಕವೇ ಇಲ್ಲ. ಕಾರಣ ಇವರೇ ಮಾಡ್ಕೊಟ್ಟಿರೋದು, ದಾರಿಯನ್ನ ಸುಗಮ ಮಾಡ್ಕೊಟ್ಟಿರೋದು ರಾಜ್ಯ ಕಾಂಗ್ರೆಸ್ಗೆ ಇವರೇ. ಅದ್ರ ನಡುವೆ ಏನೋ ಪ್ರತಿಭಟನೆ ಮಾಡ್ತೀವಿ ಅಂತಿದಾರಂತೆ. ಖಾಲಿ ಡಬ್ಬದಲ್ಲಿ ಸೌಂಡ್ ಜಾಸ್ತಿ ಕೇಳೋ ರೀತಿಯಲ್ಲಿ ಸದ್ದು ಮಾಡ್ಬೇಕಲ್ಲ, ನಾವ್ ಇದೀವಿ ಇನ್ನು ಬದುಕಿದೀವಿ ಅಂತ ತೋರಿಸ್ಬೇಕಲ್ಲ ಜನರಿಗೆ, ಅದಕ್ಕೆ ಪ್ರತಿಭಟನೆ ಮಾಡ್ತಾರಂತೆ. ಮಾಡ್ಲಿ ತಗೊಳ್ಳಿ.